Academy Kannada YouTube channel ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ತಾನೇ ನಾನು ಒಂದು ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. bescom ಮತ್ತು mescom ಉಳಿದಂತಹ ಒಂದು ಎಸ್ಕಾಮ್ಗಳ ಒಂದು PH ಕ್ಯಾಂಡಿಡೇಟ್ನ ಲೀಸ್ಟ್ ಯಾವಾಗ ಬಿಡ್ಬೋದು ಅಂತೇಳಿ, ಅದು ಈ ತಿಂಗಳದೊಳಗೆ ಮತ್ತು ಮುಂದಿನ ವಾರದೊಳಗಡೆ ನಿಮಗೆ 100% ಒಂದು ನಿಗಮ ಆದರೂ ಬಂದೇ ಬರುತ್ತೆ ಅಂತ ಹೇಳಿದ್ದೆ. ನಿನ್ನೆ ಒಂದು bescom ನ ಒಂದು PH candidate ಲೀಸ್ಟನ್ನು ಬಿಡುಗಡೆ ಮಾಡಿದ್ದಾರೆ ಸ್ನೇಹಿತರೆ. ಅದನ್ನು ನಾನು ಈಗ ತಾನೇ ನೋಡಿರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಈ ಒಂದು bescom ನ ಒಂದು PH candidate ಅಭ್ಯರ್ಥಿಗಳು ಯಾರೆಲ್ಲ ಫಿಸಿಕಲ್ ಕ್ವಾಲಿಫೈ ಆಗಿದ್ದೀರೋ, ಸರಿಸುಮಾರು ಎಷ್ಟು ಜನ ಇದ್ದಾರೆ ಅಂತಂತಂದರೆ 158 ಅಭ್ಯರ್ಥಿಗಳಿದ್ದಾರೆ. ಈ ಅಭ್ಯರ್ಥಿಗಳಿಗೆ ಯಾವಾಗಿದೆ ಈ ಒಂದು ಮೆಡಿಕಲ್ ಎಕ್ಸಾಮಿನೇಷನ್ ಎಂಬುದನ್ನು ಸಹ ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ ಸ್ನೇಹಿತರೆ. ಇದು ಬಂದಿರುವಂಥದ್ದು ನಿನ್ನೆ HK ಮತ್ತು ನಾನ್ HK ಎರಡೂ ಒಂದು ಸಂಬಂಧಿಸಿರುವಂತಹ ಒಂದು ಲೀಸ್ಟ್ ಆಗಿರ್ತದೆ. ನಿಗಮದ ದಿನಾಂಕ 14/10/2025ರಂದು ರ ಉದ್ಯೋಗ ಪ್ರಕಟಣೆ ಅನುಗುಣವಾಗಿ ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತದಲ್ಲಿ ಕಿರಿಯ ಪವರ್ ಮ್ಯಾನ್ ಹುದ್ದೆಗಳಿಗೆ ಸಂಬಂಧಿಸಿದಂಥ ದಿನಾಂಕ 9/6/2025ರಿಂದ 12/6/2000ರವರೆಗೆ ರಾಜ್ಯಾದ್ಯಂತ ನಡೆಸಲಾದಂಥ ಸಹನಶಕ್ತಿ ಪರೀಕ್ಷೆಗೆ ಮುಂದುವರೆದಂತೆ ಶ್ರವಣದೋಷ ಅಂಗವೈಕಲ್ಯ ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಈ ಕೆಳಕಂಡ ಅಭ್ಯರ್ಥಿಗಳು ಉದ್ಯೋಗ ಪ್ರಕಟಣೆ ಷರತ್ತುಗಳನ್ವಯ ವೈದ್ಯಕೀಯ ಮಂಡಳಿಯಿಂದ ಪರೀಕ್ಷೆ ತಪಾಸಣೆಗೆ ಒಳಪಡಿಸಬೇಕಾಗಿರುತ್ತದೆ. ಅಭ್ಯರ್ಥಿಗಳ ಲೀಸ್ಟು ಇಲ್ಲಿರ್ತದೆ. ಯಾವ ಯಾವ ಅಭ್ಯರ್ಥಿಗಳನ್ನು ಸೆಲೆಕ್ಟ್ ಆಗಿದ್ದಿರೋ ಅಂದರೆ ಫಿಸಿಕಲ್ ಸೆಲೆಕ್ಟ್ ಆಗಿದ್ದರು ನಿಮ್ಮೆಲ್ಲರಿಗೂ ಸಹ ಒಂದು ವಿಕ್ಟೋರಿಯಾ ಹಾಸ್ಪಿಟಲಲ್ಲಿ ಏನಿರ್ತದಪ್ಪ ಅಂತಂದರೆ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದೆ. ಇಲ್ಲಿ ನೋಡ್ಬೋದು, ಮೇಲೆ ತಿಳಿಸಿರುವಂತಹ ಅಭ್ಯರ್ಥಿಗಳು ನಿಗದಿತ ದಿನಾಂಕದಂದು ಬೆಳಗ್ಗೆ 8 ಗಂಟೆಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ, KR ಮಾರುಕಟ್ಟೆ, ಬೆಂಗಳೂರು 560002 ವೈದ್ಯಕೀಯ ಪರೀಕ್ಷೆ ತಪಾಸಣೆಗೆ ತಮ್ಮ ಸ್ವಂತ ಖರ್ಚಿನಲ್ಲಿ ಅಥವಾ ಸ್ವಂತ ಜವಾಬ್ದಾರಿ ಹಾಗೂ ಸಾರಿಗೆ ವೆಚ್ಚವನ್ನು ನೀವೇ ಭರಿಸಬೇಕಂತೇಳಿ ಅವರು ತಿಳಿಸಿರುವಂಥದ್ದು. ತಮ್ಮ ಹೆಸರುಗಳು ನೋಂದಾಯಿಸಿಕೊಳ್ಳ ಅಂದರೆ ಅಭ್ಯರ್ಥಿಗಳು ಆಸ್ಪತ್ರೆಯಲ್ಲಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಲು ತಮ್ಮ ಮೂಲ ಆಧಾರ್ ಕಾರ್ಡ್ ಮತ್ತು 4 ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ, ಈ ಹಿಂದೆ ಪಡೆದಿರುವಂತಹ ಚಿಕಿತ್ಸೆಯ ವರದಿ ಮತ್ತು ಬೇರೆ ಆಡಿಯೋಗ್ರಾಮ್ ವರದಿ ಮತ್ತು ಅಂಗವಿಕಲತೆ ಸಂಬಂಧಿಸಿದಂತಹ ಒಂದು ವೈದ್ಯಕೀಯ ದಾಖಲಾತಿಗಳು, ಅಂಗವಿಕಲತೆ ಪ್ರಮಾಣ ಪತ್ರ ಇವೆಲ್ಲವುಗಳನ್ನು ತೆಗೆದುಕೊಂಡು ಹೋಗಬೇಕಂತೇಳಿ ಹೇಳಿದ್ದಾರೆ. ಒಂದು ವೇಳೆ ನಿಗದಿತ ದಿನಾಂಕದಂದು ನಿಗದಿತ ಸಮಯಕ್ಕೆ ತಿಳಿಸಿರುವ ಅಭ್ಯರ್ಥಿಗಳು ವೈದ್ಯಕೀಯ ಪರೀಕ್ಷೆ ಅಥವಾ ತಪಾಸಣೆಗೆ ಹಾಜರಾಗದಿದ್ದಲ್ಲಿ ನಿಮ್ಮನ್ನು ಆಯ್ಕೆಗೆ ಪರಿಗಣಿಸುವುದಿಲ್ಲ ಅಂತ ಹೇಳಿದ್ದಾರೆ. ಬಟ್ ಈ ಮೆಡಿಕಲ್ ಎಕ್ಸಾಮಿನೇಷನ್ ಯಾವಾಗಿದೆ ಅಂತಂತಂದರೆ ಇಲ್ಲಿ ಅವರು ಡೇಟ್ ಕೊಟ್ಟಿದ್ದಾರೆ ಸ್ನೇಹಿತರೆ, ಎಲ್ಲರಿಗೂ ಸೇಮ್ ಕೊಟ್ಟಿಲ್ಲ. ಡೇಟ್ ಯಾವಾಗಿದೆ ಅಂತ ನೋಡ್ಬೋದು ನೀವು.
ಸರಿಸುಮಾರು 4ರಿಂದ 5 ದಿನಗಳ ಕಾಲ ನಿಮಗೆ ಮೆಡಿಕಲ್ ನಡೀತದೆ. 28/7/2025ಕ್ಕೆ ಆರಂಭ ಆಗಿ bescom ನಲ್ಲಿ ಮುಕ್ತಾಯ ಆಗುವಂಥದ್ದು ಯಾವಾಗಪ್ಪ ಅಂತಂತಂದರೆ 8, ಒಂದು ನಿಮಿಷ, ಆಗಸ್ಟ್ 2ರವರೆಗೆ ನಿಮಗೆ ಈ ಒಂದು ಮೆಡಿಕಲ್ ಇರ್ತದೆ ಸ್ನೇಹಿತರೆ. 2/8/2025 ಇಲ್ಲಿವರೆಗೆ ನಿಮಗೆ ಮೆಡಿಕಲ್ ಇರ್ತದೆ. ಓಕೆ, ಆರಂಭ ಆಗುವಂಥದ್ದು 28/7/2025. ಇದೇ ತಿಂಗಳು 28ಕ್ಕೆ ನಿಮಗೆ ಮೆಡಿಕಲ್ ಆರಂಭ ಆಗಿ ಕೊನೆಗೊಳ್ಳುವಂಥದ್ದು ಆಗಸ್ಟ್ 2ಕ್ಕೆ. ಇಲ್ಲಿ ನಿಮ್ಮ ಒಂದು ಲೀಸ್ಟನ್ನು ಬಿಟ್ಟಿದ್ದಾರೆ ಮತ್ತು ಡೇಟನ್ನು ಬಿಟ್ಟಿದ್ದಾರೆ. ಈ ಡೇಟ್ಗೆ ಇಷ್ಟು ಅಭ್ಯರ್ಥಿಗಳು ಅಂತೇಳಿ ಅವರು ನಿಗದಿಪಡಿಸಿದ್ದಾರೆ. ಆ ಒಂದು ಡೇಟ್ಗೆ ಈ ಅಭ್ಯರ್ಥಿಗಳು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಹೋಗಿ ತಮ್ಮ 4 ಭಾವಚಿತ್ರ ಮತ್ತು ನಿಮ್ಮ PH candidate ಸಂಬಂಧಿಸಿರುವಂತಹ ಒಂದು ಏನು ಸರ್ಟಿಫಿಕೇಟು ಮತ್ತು ಒಂದು ಒರಿಜಿನಲ್ ID ಪ್ರೂಫನ್ನು ತೆಗೆದುಕೊಂಡು ಹೋಗಬೇಕು. ಈಗ ತಾನೇ ಮುಂಚಿತವಾಗಿ ನಾನು ಮಾಡಿರುವಂತಹ ವಿಡಿಯೋ ನೋಡಿರ್ಬೋದು ಸ್ನೇಹಿತರೆ. ಈಗ ಇನ್ನುಳಿದಂತಹ 2 ನಿಗಮದ್ದು ಇದೆ. ಆ 2 ನಿಗಮದ ಸಹ ಇದೇ ತಿಂಗಳಲ್ಲೇ ನಿಮಗೆ ಲೀಸ್ಟನ್ನು ಬಿಡ್ತಾರೆ, mescom ಮತ್ತು hescom. ವೇಟ್ ಮಾಡಿ, ಬಂದ ನಂತರ ಮತ್ತೆ ಅದರ ಬಗ್ಗೆ ಹೇಳ್ತೀನಿ. ಈಗ ಇನ್ನೊಂದು ಇಲ್ಲಿ ಏನು ಕ್ಲಿಯರ್ ಆಗುತ್ತಪ್ಪ ಅಂತಂದರೆ, ರಿಸಲ್ಟು 1:1 ರಿಸಲ್ಟ್ ಬಂದುಬಿಟ್ಟು ಆಗಸ್ಟ್ 2ರವರೆಗೆ ನಿಮಗೆ ಬರೋದಿಲ್ಲ, ಆಗಸ್ಟ್ 15ರವರೆಗೂ ಬರೋದಿಲ್ಲ ನಿಮ್ಮದು. ಯಾಕಪ್ಪ ಅಂತಂದರೆ ಆಗಸ್ಟ್ 2ರವರೆಗೆ ನಿಮಗೆ ಈ ಒಂದು ಮೆಡಿಕಲೇ ನಡೀತಾ ಇದೆ. ಓಕೆ, ಆಗಸ್ಟ್ 2ರವರೆಗೆ. ಆ ಒಂದು ಕಾರಣಕ್ಕಾಗಿ ರಿಸಲ್ಟ್ ಯಾವಾಗ ಬರ್ತದೆ ಎಂಬುದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಸಿಕ್ಕ ನಂತರ ಹೇಳ್ತೀನಿ. ಆಗಸ್ಟ್ 2ರವರೆಗೆ ನಿಮಗೇನು ಮೆಡಿಕಲೇ ನಡೀತದೆ. ಓಕೆ, ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಇಷ್ಟ ಧನ್ಯವಾದ. Thanks for watching.